ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಏಲಕ್ಕಿ ಪುಡಿ ಮಾಡೋದಕ್ಕೆ ಈ ಬರೀ ಏಲಕ್ಕಿ ಪುಡಿ ಅಲ್ಲ, ನಾನು ಏನೇನು ಹಾಕ್ತೀನಿ ಅಂತ ನೋಡಿ. ಇದು ಈ ಥರ ಮಾಡಿಟ್ಕೊಳ್ಳಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಮತ್ತು ಬೇಗ ಆಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ನೀವು ಪಾನ್ಕಾಗೆಲ್ಲ ಹಾಕೋದಕ್ಕೆ, ಪಾನ್ಕ ಮತ್ತು ನೀವೇನೇನಕ್ಕೆ ಏಲಕ್ಕಿ ಪುಡಿ ಯೂಸ್ ಮಾಡ್ತೀರ ಅದಕ್ಕೆಲ್ಲ ಹಾಕೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದಿಷ್ಟು ಲವಂಗ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ, ಇದು ಜಾಯಿಕಾಯಿ, ಒಣ ಶುಂಠಿ, ಇದೆರಡನ್ನೂ ಸ್ವಲ್ಪ ಕುಟ್ಕೊಳ್ಳೋಣ, ಯಾಕಂದರೆ ಮಿಕ್ಸಿಗೆ ಹಾಕೋಕ್ಕೆ ಮಿಕ್ಸಿ ಬ್ಲೇಡ್ ಹೋಗ್ಬಿಡುತ್ತೆ. ಆಮೇಲೆ ಸ್ವಲ್ಪ ಸಕ್ಕರೆ. ನೋಡಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ, ಸ್ವಲ್ಪ ಸಾಕು ಸಕ್ಕರೆ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಏಲಕ್ಕಿ ಬರೇ ಹಾಕ್ಕೊಳ್ತೀರ ಒಬ್ರೊಬ್ಬರು, ಅದ್ರ ಜೊತೇಲಿ ನಾಲ್ಕು ಲವಂಗ ಹಾಕ್ಕೊಳ್ಳಿ. ಆಮೇಲೆ ಒಣಶುಂಠಿ ಹಾಕ್ಕೊಳ್ಳಿ. ಒಣಶುಂಠಿ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ನಮಗೆ ಜೀರ್ಣ ಆಗುತ್ತೆ. ನೋಡಿ, ಸ್ವಲ್ಪ ಇದು ಜಾಯಿಕಾಯಿ ಕುಟ್ಕೊಳ್ಳಿ, ಆಮೇಲೆ ಏಲಕ್ಕಿ ಇದನ್ನು ಸ್ವಲ್ಪ ಕುಟ್ಕೊಳ್ಳಿ, ಶುಂಠಿನ. ಈ ಥರ ಒಂದು ಸರಿ ಮಾಡಿ, ನೀವು ಒಂದು ಸರಿ ಮಾಡಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ನೀವೇ ಹೇಳ್ತೀರ. ಕಮೆಂಟಲ್ಲಿ ಹೇಳಿ ನನಗೆ ಹೇಗೆ ಬಂತು ಅಂತೇಳಿ. ನೋಡಿ, ಇದು ಹಾಕ್ಕೊಳ್ಳೋಣ, ಇದನ್ನು ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರಿ ಈ ಥರ ಮಾಡಿ ಇದನ್ನು ಇವಾಗ ನೈಸಾಗಿ ಪುಡಿ ಮಾಡ್ಕೊಳ್ಳೋಣ. ನೋಡಿ ನೋಡಿ ಎಷ್ಟು ನೈಸ್ ಆಯಿತು ನೋಡಿ. ನೋಡಿ, ಇದನ್ನು ಇವಾಗ ನೀವು ಸ್ಟೋರ್ ಸ್ಟೋರ್ ಮಾಡಿಟ್ಕೊಳ್ಳಿ. ಎಷ್ಟು ಘಮ ಘಮ ಅಂತಿದೆ ಗೊತ್ತಾ. ಇದನ್ನು ಸ್ಟೋರ್ ಮಾಡಿಟ್ಕೊಳ್ಳಿ ಒಂದು ಗಾಜಿನ, ನೋಡಿ ನಾನು ಇದರಲ್ಲಿ ಹಾಕಿಟ್ಕೊಳ್ತೀನಿ. ಗಾಜಿಂದ್ರಲ್ಲಿ ಹಾಕಿಟ್ಕೊಂಡ್ರೆ ನೀವು ಎಷ್ಟು ದಿವಸ ಆದರೂ ನಿಮ್ಗೆ ಇದೇ ಥರ ಪರಿಮಳ ಇರುತ್ತೆ. ಒಂದು ಸರಿ ಮಾಡಿ ನೋಡಿ ನೀವು. ನೋಡಿ, ರೆಡಿ ಆಯಿತು. ಈ ಥರ ನೀವು ಒಂದು ಗಾಜಿಂದ್ರಲ್ಲಿ ಡಬ್ಬಿಲಿ ಹಾಕಿಟ್ಕೊಂಡ್ರೆ, ಚಿಕ್ಕ ಸ್ಪೂನ್ ನೋಡಿ, ಒಂದು ಸ್ಪೂನ್ ಹಾಕಿಟ್ಬಿಟ್ರೆ ನೀವು ಎಷ್ಟು ದಿವಸ ಆದರೂ ನಿಮಗೆ ಅರ್ಜೆಂಟಿಗೆ ಉಪಯೋಗಿಸ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದ ಥರ ಒಂದು ಸರಿ ಮಾಡಿ ನೋಡಿ ನೀವು. ತುಂಬ ಅಂದರೆ ತುಂಬ ಫ್ಲೇವರ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ರೆಡಿ ಆಯಿತು. ಏನೇನು ಹಾಕಿದ್ದೀನಿ ಅಂತ ನೋಡಿ ನೀವು ಇಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ಕಾ ಜಾಯ್ಕಾಯ್ದು ತುಂಬ ಫ್ಲೇವರ್ ಕೊಡುತ್ತೆ, ಅದು ಜೀರ್ಣ ಆಗುತ್ತೆ ನಮಗೆ. ಶುಂಠಿ ಅಷ್ಟೇ, ಗ್ಯಾಸ್ ಹೋಗುತ್ತೆ, ಜೀರ್ಣ ಆಗುತ್ತೆ. ಮತ್ತು ಏಲಕ್ಕಿ ನೀವು ಹಾಕೇ ಹಾಕ್ತೀರ. ಲವಂಗ ಒಂಥರ ಫ್ಲೇವರ್ ಕೊಡುತ್ತೆ. ಎಷ್ಟು ಲವಂಗದ ಅರೋಮ ಬರುತ್ತೆ ಅಂದರೆ ಒಂದು ಸರಿ ಮಾಡಿ ನೋಡಿ ಈ ಥರ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.